ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ HASSAN. ಹಾಸನದ ಹೃದಯ ಭಾಗದಲ್ಲಿರುವ Hassan Institute of Medical Science HIMS ಆಸ್ಪತ್ರೆಯಲ್ಲಿ ಹೃದಯ ರೋಗ, ಮೂತ್ರಪಿಂಡ, ಅಸ್ಥಿ ಹಾಗೂ ಮಕ್ಕಳ ಚಿಕಿತ್ಸೆ ಸೇರಿದಂತೆ ಹಲವು ವಿಭಾಗಗಳಲ್ಲಿ ಆಧುನಿಕ ಸೌಲಭ್ಯಗಳನ್ನ ಹೊಂದಿದೆ. ಬಡವರಿಗೆ ಉಚಿತ ಮತ್ತು ಅಲ್ಪ ವೆಚ್ಚದಲ್ಲಿ ಚಿಕಿತ್ಸೆ ನೀಡುವ ಕೇಂದ್ರವಾಗಿದೆ. ಆದರೆ ಇತ್ತೀಚಿನ ನಿರ್ಲಕ್ಷ್ಯ, ಯಂತ್ರೋಪಕರಣದ ಸಮಸ್ಯೆಗಳು ಹಾಗೂ ಆಡಳಿತ ವೈಫಲ್ಯದಿಂದಾಗಿ ಈ ಆಸ್ಪತ್ರೆ ಗೌರವಕ್ಕೆ ಪ್ರಶ್ನಾರ್ಥಕ ಚಿಹ್ನೆ ಮೂಡಿದೆ. ಅದೇನು ಅಂತೀರಾ? ಬನ್ನಿ ಈ ಸ್ಟೋರಿ ನೋಡ್ಕೊಂಡು ಬರೋಣ.
ಹಿಮ್ಸ್ ಆಸ್ಪತ್ರೆಗೆ ಬರುವ ಕ್ಯಾನ್ಸರ್ ರೋಗಿಗಳಿಗಿಲ್ಲ ಇಲ್ಲಿ ಚಿಕಿತ್ಸೆ. ಕೋಟಿ ಕೋಟಿ ಮೌಲ್ಯದ ರೇಡಿಯೋಥೆರಪಿ ಸೆಂಟರ್ಗೆ ಬೀಗ. ಕೆಟ್ಟಿರೋದು ಕ್ಯಾನ್ಸರ್ ಚಿಕಿತ್ಸಾ ಯಂತ್ರವೋ ಆಸ್ಪತ್ರೆ ಆಡಳಿತ ಯಂತ್ರವೋ? ರೇಡಿಯೋಥೆರಪಿ ಯಂತ್ರ ಬಳಕೆಯಾಗದಿರುವುದಕ್ಕೆ ಅಸಲಿ ಕಾರಣ ಏನು? ಇದರ ಸಂಪೂರ್ಣ ಡೀಟೇಲ್ಸ್ ನಿಮ್ಮ ಪಬ್ಲಿಕ್ ಎಕ್ಸ್‌ಪ್ರೆಸ್ ಚಾನೆಲ್ನಲ್ಲಿ. ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಬರುವ ರೋಗಿಗಳ ಪಾಡು ಹೇಳತೀರದಾಗಿದೆ. ಕ್ಯಾನ್ಸರ್ ರೋಗಿಗಳ ಚಿಕಿತ್ಸೆಗಾಗಿ ಸರ್ಕಾರ ಕೋಟ್ಯಾಂತರ ವೆಚ್ಚದಲ್ಲಿ ರೇಡಿಯೋಥೆರಪಿ ಸೆಂಟರ್ ನಿರ್ಮಾಣ ಮಾಡಿದೆ. ಆದರೆ ಕೆಲ ತಿಂಗಳುಗಳ ಕಾಲ ಯಂತ್ರೋಪಕರಣಗಳಿಂದ ಚಿಕಿತ್ಸೆ ನೀಡಿದ ವೈದ್ಯರು ಕಳೆದ ಮೂರು ತಿಂಗಳುಗಳಿಂದ ರೇಡಿಯೋಥೆರಪಿ ಸೆಂಟರ್ಗೆ ಬೀಗ ಜಡಿದು ಯಂತ್ರ ಕೆಟ್ಟು ನಿಂತಿದೆ ಎಂಬ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಇದರಿಂದಾಗಿ ಸೂಕ್ತ ಚಿಕಿತ್ಸೆ ದೊರೆಯದ ಬಡ ರೋಗಿಗಳು ದೂರದ ಬೆಂಗಳೂರು ಹಾಗೂ ಖಾಸಗಿ ಆಸ್ಪತ್ರೆಗಳ ಮೊರೆ ಹೋಗುವ ಅನಿವಾರ್ಯತೆ ಎದುರಾಗಿದೆ. ಕ್ಯಾನ್ಸರ್ ರೋಗಿಗಳ ಚಿಕಿತ್ಸೆ ನೀಡಬೇಕಾದ ವೈದ್ಯರ ನಿರ್ಲಕ್ಷ್ಯ ಒಂದೆಡೆಯಾದರೆ ಹಿಮ್ಸ್ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಆಡಳಿತ ವರ್ಗದ ಕಡೆಗೆ ಬೊಟ್ಟು ಮಾಡುತ್ತಿದ್ದಾರೆ. ಯಂತ್ರೋಪಕರಣಗಳ ಖರೀದಿಗೆ ನೀಡಬೇಕಾದ ಬಾಕಿ ಮೊತ್ತ ಪಾವತಿಗೊಂಡಿಲ್ಲ. ಹೀಗಾಗಿ ಯಂತ್ರೋಪಕರಣ ಬಳಕೆಯನ್ನ ನಿರ್ಮಾಣ ಸಂಸ್ಥೆ ತಡೆ ಹಿಡಿದಿದೆ ಎಂಬ ಮಾತುಗಳು ಅಧಿಕಾರಿಗಳಿಂದ ಕೇಳಿ ಬರ್ತಿದೆ. ತಮ್ಮ ಸಹೋದರಿಗೆ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಹಿಮ್ಸ್ ಆಸ್ಪತ್ರೆಗೆ ತೆರಳಿದ್ದ ರೈತ ಮುಖಂಡ ಸೂಕ್ತ ಚಿಕಿತ್ಸೆ ದೊರಕದಿದ್ದಾಗ ಈ ಬಗ್ಗೆ ಆಸ್ಪತ್ರೆ ಆಡಳಿತ ವರ್ಗದವರನ್ನ ಸಂಪರ್ಕಿಸಿ ಸಮರ್ಪಕ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
ನಾನಿವತ್ತು ಹಿಮ್ಸ್ ಆಸ್ಪತ್ರೆಯಲ್ಲಿ ರೇಡಿಯೇಷನ್ ಚಿಕಿತ್ಸೆ ಕೊಡ್ತಾ ಇಲ್ಲ ಕ್ಯಾನ್ಸರ್ ರೋಗಿಗಳಿಗೆ. ಇದು ಗಂಭೀರವಾದಂಥ ವಿಚಾರ. ನನ್ನ ಎಲ್ಲ ಹಾಸನ ಜಿಲ್ಲೆಯ ನಾಗರಿಕ ಬಂಧುಗಳು ಇವತ್ತು ಪಕ್ಷಾತೀತವಾಗಿ ಪ್ರಶ್ನೆ ಮಾಡಬೇಕಾದಂಥ ಸಂದರ್ಭ ಬಂದಿದೆ. ಯಾಕಂದರೆ ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಈ ಎರಡರ ಬಗ್ಗೆನೇ ತುಂಬ ಜನ ವೆಚ್ಚ ಮಾಡ್ತಾ ಇರೋದು. ಅದರಲ್ಲೂ ಕೂಡ ನಮ್ಮ ಹಾಸನಲ್ಲಿ ಜಿಲ್ಲಾಸ್ಪತ್ರೆ ಹಿಮ್ಸ್ ಇರೋದ್ರಿಂದಾಗಿ ನಮಗೆಲ್ಲ ಒಂದು ಧೈರ್ಯ ಇತ್ತು. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಈ ರೇಡಿಯೋ ಥೆರಪಿ ಅಂತ ಮಾಡ್ತಾರೆ ಈ ಕ್ಯಾನ್ಸರ್ ಪೇಷಂಟ್ಗಳಿಗೆ. ಈ ರೇಡಿಯೋ ಥೆರಪಿ ಇದರಲ್ಲಿ ಮೂರು ತಿಂಗಳಿಂದ ರೋಗಿಗಳಿಗೆ ಚಿಕಿತ್ಸೆ ನೀಡ್ತಾ ಇಲ್ಲ. ನಾವು ಯಾಕೆ ಏನು ಅಂತ ಬಂದು ಕೇಳಿದಾಗ ಈ ಅಧಿಕಾರಿಗಳು ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳೆಲ್ಲ ಬೇಜವಾಬ್ದಾರಿತನದ ಉತ್ತರ ಕೊಡ್ತಾ ಇದ್ದಾರೆ. ಸೊ ಇದನ್ನು ನಾವು ಕೂಲಂಕುಷವಾಗಿ ನಾವು ವಿಷಯ ಮಾಹಿತಿ ಕಲೆ ಹಾಕಿದಾಗ ಇಲ್ಲೇನಾಗ್ತದೆ ಅಂದರೆ ಒಂದು ದೊಡ್ಡ ಹಗರಣನೇ ನಡೆದಿರ್ಬೋದು ಅಂತ ನಮಗೆ ಅನುಮಾನ ಬರ್ತಾ ಇದೆ. ಯಾಕಂದರೆ ನಮ್ಮ ಹಿಮ್ಸ್ ಹಾಸ್ಪಿಟ್ಲಲ್ಲಿ ರೇಡಿಯೇಷನ್ ಮಿಷಿನ್ ಅಂದರೆ ಬಾಬಾ ಟ್ರಾನ್ ಅನ್ನೋ ಮಿಷಿನ್ನ ಅಳವಡಿಸಿದ್ದಾರೆ. ಇದು ಪೆನೇಷಿಯಾ ಪೆನೇಷಿಯಾ ಮೆಡಿಕಲ್ ಟೆಕ್ನಾಲಜೀಸ್ ಟೆಕ್ನಾಲಜಿ ಅವರು ಅಳವಡಿಸಿರೋಂಥ ಮಿಷಿನು. ಮಾಜಿ ಮಾಜಿ ಶಾಸಕರು ಈಗ ಈಗ ಪ್ರೀತಮ್ ಜಯಗೌಡ ಅವರ ಅಧ್ಯಕ್ಷತೆಯಲ್ಲಿ ಇದನ್ನು ಮೇಲ್ದರ್ಜೆಗೆ ಏರಿಸಿದಂಥ ಸಂದರ್ಭ. ಸೊ ಇದು ಸರ್ಕಾರದಿಂದ ಆರು ಕೋಟಿ ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ನಿರ್ಮಾಣ ಆಗಿರೋಂಥ ಬಂಕರ್ ವಿತ್ ಮೆಷಿನ್. ಸೊ ಇಡೀ ಇಂಡಿಯಾದಲ್ಲಿ ಆ್ಯಂಡ್ ಇಡೀ ವರ್ಲ್ಡಲ್ಲಿ ಮೊದಲನೇ ಈ ರೇಡಿಯೋ ಥೆರಪಿ ಮಾಡೋಂಥ ಮಿಷಿನ್ನ ನಮ್ಮ ಹಿಮ್ಸ್ ಹಾಸ್ಪಿಟ್ಲಿಗೆ ಅಳ ಅಳವಡಿಸಿರ್ತಾರೆ. ಬಟ್ ಇದರಲ್ಲಿ ಇಲ್ಲಿವರೆಗೂ ಕೂಡ ಒಂದು ವರ್ಷ ಅಂದರೆ ಒಂದು ಹತ್ತು ತಿಂಗಳು ಕೂಡ ಸರ್ವಿಸ್ ಮಾಡಿದ್ದಾರೆ, ಅಂದರೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ರೋಗಿಗಳಿಗೆಲ್ಲ. ಬಟ್ ಆದರೆ ಈಗ ಮೂರು ತಿಂಗಳಿಂದ ವಿನಾಕಾರಣ ಏನಾಗಿದೆ ಅಂತ ಗೊತ್ತಿಲ್ಲ, ರೋಗಿಗಳಿಗೆ ಇಲ್ಲಿ ಚಿಕಿತ್ಸೆನ ನೀಡ್ತಾ ಇಲ್ಲ, ರೇಡಿಯೋಥೆರಪಿನ ಮಾಡ್ತಾ ಇಲ್ಲ ಮೂರು ತಿಂಗಳಿಂದ. ಈ ಹಿಂದೆ ಮೂರು ತಿಂಗಳಿಂದ ನಾನು ಈ ಮೂರು ಕಳೆದ ಮೂರು ತಿಂಗಳಿಂದ ನಾನು ಇಲ್ಲಿಗೆ ಭೇಟಿ ಕೊಟ್ಟು ವಿಚಾರ ವಿಚಾರ ವಿಚಾರಿಸಿದಾಗ ಇಲ್ಲಿನ ಸಿಬ್ಬಂದಿ ಹೇಳ್ತಾರೆ, ಇದು ಮೆಷಿನ್ ಸರಿ ಇಲ್ಲ ಅಂತ ಹೇಳ್ತಾರೆ. ಇದು ಈ ಮೆಷಿನ್ ಸರಿ ಇಲ್ಲ ಅಂತ ಹೇಳಿದಾಗ ನಾವು ಇದಕ್ಕೆ ಯಾರು ಮೇಲಧಿಕಾರಿ ಇರ್ತಾರೆ ಅವ್ರನ್ನ ಭೇಟಿ ಮಾಡಿ ಅವ್ರ ಚೇಂಬರ್ಗೆ ಹೋಗಿ ಮಾತಾಡಿದಾಗ, ಸೊ ಇದು ಕಂಪ್ನಿಯವರು ನಮಗೆ ಇದು ಮಾಡಿದ್ದಾರೆ, ಏನು ಮೋಸ ಮಾಡಿದ್ದಾರೆ ಅಂತ ಉತ್ತರ ಕೊಡ್ತಾ ಇದ್ದಾರೆ. ಆದರೆ ಇವರು ನಾವು ಮಾಹಿತಿ ಕೊಟ್ಟಾಗ, ಸಾರಿ ಮಾಹಿತಿ ಕೇಳಿದಾಗ ಇವರೇ ನಮಗೆ ಹಿಂಬರ ಕೊಟ್ಟಿದ್ದಾರೆ. ನಾನು ಜಿಲ್ಲಾಧಿಕಾರಿಯವರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ದೂರು ಕೊಟ್ಟಿದ್ದೆ, ಈ ಥರ ಹಾಸನ ಜ ಹಾಸನ ಹಿಮ್ಸ್ ಹಾಸ್ಪಿಟ್ಲಲ್ಲಿ ಕ್ಯಾನ್ಸರ್ ರೋಗಿಗಳಿಗೆ ರೇಡಿಯೇಷನ್ ಚಿಕಿತ್ಸೆ ಮಾಡ್ತಾ ಇಲ್ಲ ಅಂತ.
ಬಡ ಕ್ಯಾನ್ಸರ್ ರೋಗಿಗಳ ಚಿಕಿತ್ಸೆಗೆಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸುಸಜ್ಜಿತ ರೇಡಿಯೋಥೆರಪಿ ಸೆಂಟರ್ ಕಾರ್ಯನಿರ್ವಹಿಸಬೇಕಿದೆ. ಯಂತ್ರೋಪಕರಣಗಳು ಕೆಟ್ಟಿದ್ದಲ್ಲಿ ಸರಿಪಡಿಸಬೇಕು ಅಥವಾ ಹಿಮ್ಸ್ ಆಸ್ಪತ್ರೆಯಲ್ಲಿ ಆಂತರಿಕ ಸಮಸ್ಯೆಗಳಿದ್ದಲ್ಲಿ ಅಧಿಕಾರಿಗಳು ತಾವೇ ಬಗೆಹರಿಸಿಕೊಂಡು ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ಒದಗಿಸಲು ಮುಂದಾಗಬೇಕು. ಇಲ್ಲವಾದಲ್ಲಿ ಈ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಸಾಮಾಜಿಕ ಹೋರಾಟಗಾರರು ಎಚ್ಚರಿಕೆ ನೀಡಿ ಕ್ಯಾನ್ಸರ್ ರೋಗಿಗಳ ಚಿಕಿತ್ಸೆಗಾಗಿ ಆಗ್ರಹಿಸಿದ್ದಾರೆ.
ಬಟ್ ಇವರು ನನಗೆ ಕೊಟ್ಟಿರೋಂಥ ಹಿಂಬರದಲ್ಲಿ ಉತ್ತರ ಏನಿದೆ ಗೊತ್ತಾ? ಯಾರೋ ಡಾಕ್ಟರ್ ರವಿಕಿರಣ್ ಅಂತ ಇದ್ರಂತೆ, ಅವರು ಈ ಇಲ್ಲಿಂದ ಹೋಗಿದ್ದಾರಂತೆ, ಅಂದರೆ ಸುದೀರ್ಘವಾದ ಗೈರು ತಗೊಂಡಿದ್ದಾರೆ ಅಂತ ನಮಗೆ ಉತ್ ಉತ್ತರನ ಕೊಟ್ಟಿದ್ದಾರೆ. ಬಟ್ ಇವರು ಇಲ್ಲಿ ಮಾಡಿರೋಂಥದ್ದು ಏನಂದರೆ ಮೂರು ಕೋಟಿ ಎಂಬತ್ನಾಲ್ಕು ಎಂಬತ್ನಾಲ್ಕು ಲಕ್ಷ ಮೂವತ್ತಾರು ಸಾವಿರ ರೂಪಾಯಿ ಆ ಮಿಷಿನ್ ವ್ಯಾಲ್ಯೂ. ಬಟ್ ಆಲ್ರೆಡಿ ಇವರು ಏಯ್ಟಿ ಪರ್ಸೆಂಟು ಅವರಿಗೆ ಪೇಮೆಂಟ್ನ ಮಾಡಿದ್ದಾರೆ. ಯಾರಿಗೆ? ಪ್ಯಾನೇಷಿಯಾ ಮೆಡಿಕಲ್ ಟೆಕ್ನಾಲಜೀಸ್ ಅವ್ರಿಗೆ ಇವರಿಗೆ ಪೇಮೆಂಟ್ನ ಮಾಡಿದ್ದಾರೆ. ಸೊ ಯಾರು ಇದರಲ್ಲಿ ಪೇಮೆಂಟ್ ಮಾಡೋಂಥ ವಿಚಾರಕ್ಕೆ ಬರೋರು ಅಂದರೆ ಇಲ್ಲಿನ ಮುಖ್ಯಸ್ಥರು, ಈ ನಿರ್ದೇಶಕರು ಏನಿದ್ದಾರೆ ಅಂದರೆ ಲೈಸೆನ್ಸಿ. ಈ ಮಿಷಿನ್ ರನ್ ಆಗಬೇಕು ಅಂತ ಅಂದರೆ ಈ ಲೈಸೆನ್ಸಿ ಅಂದರೆ ಡೀನ್ ಅವ್ರದ್ದು ಮುಖ್ಯ ಪಾತ್ರ ಇರುತ್ತೆ. ಹಾಗೆ ಒಬ್ಬರು ಆರ್ ಎಸ್ ಒ ಅಂತ ಇರ್ತಾರೆ, radio say radio technology safety officer ಅಂತ. ಸೊ ಅವರು ಮೆಷಿನ್ ಆಪ್ರೇಟ್ ಮಾಡೋವಂಥದ್ದು. ಮತ್ತು ಡಾಕ್ಟ್ರು ಯಾರು? ಡಾಕ್ಟರ್ ರವಿಕಿರಣ್, ಸಹ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ರೇಡಿಯೇಷನ್ ವಿಭಾಗ. ಆಸ್ಪತ್ರೆಯಲ್ಲಿ ಹಾಲಿ ಲಭ್ಯ ಲಭ್ಯವಿದ್ದಾಗ ಬಾಬಾಟ್ರನ್ ಟೂನ ಔಟ್ಡೇಟೆಡ್ ಮಿಷಿನ್ ಏನು ಮಾಡಿದ್ದಾರೆ, ಬಾಬಾಟ್ರನ್ ತ್ರೀ ಐಗೆ ಮಾಡಿಸಿದ್ದಾರೆ. ಬಟ್ ಇಲ್ಲಿ ಅವ್ರ ಮೇಲೆ ಇವ್ರು ಹಾಕತ್ತಾರೆ, ಇವ್ರ ಮೇಲೆ ಅವ್ರು ಹಾಕತ್ತಾರೆ. ಬಟ್ ಇಲ್ಲಿ ತೊಂದರೆ ಅನುಭವಿಸ್ತಾ ಇರೋ ಅಂಥವ್ರು ನಾವೊಂದು ನಾ ನಾವೊಂದು ಎರಡು ಮೂರು ಜಿಲ್ಲೆಯವರು ತುಂಬ ತೊಂದರೆ ಅನುಭವಿಸ್ತಾ ಇದೀವಿ. ಪಕ್ಕದಲ್ಲಿರೋಂಥ ಚಿಕ್ಕಮಗಳೂರು ಚಿಕ್ಕಮಂಗ್ಳೂರಿಂದ ಬಂದಂಥ ಬಂದಿರ್ತಕ್ಕಂಥ ಕ್ಯಾನ್ಸರ್ ಪೇಷಂಟ್ಗಳಿರ್ಬೋದು, ಪಕ್ಕದಲ್ಲೇ ಇರೋಂಥ ತುಂಬ ತೊಂದರೆ ಆಗ್ತಾ ಇದೆ, ತುಂಬ ತೊಂದರೆ ಆಗ್ತಾ ಇದೆ ಸರ್. ಇದು ಮಿಷಿನ್ ರನ್ ಆಗಬೇಕು ಸರ್. ಈಗ ಇರೋಂಥ ಮಿಷಿನು ಆದಷ್ಟು ಬೇಗ ರನ್ ಆಗಬೇಕು ಸರ್. ಏನು ಅಂತ ಗೊತ್ತಿಲ್ಲ ಸರ್. ನಾವು ಎಷ್ಟೇ ಬಾರಿ ದೂರ ಮಾಡಿ ದೂರು ಕೊಟ್ರು, ಎಲ್ಲರೂ ಗಮನಕ್ಕೂ ತಂದ್ರೂ ಕೂಡ ಇವ್ರು ಏನು ಉತ್ತರ ಕೊಡ್ತಾ ಇಲ್ಲ. ಕಂಪ್ನಿಯವ್ರ ಮೇಲೆ ಹಾಕ್ತಾರೆ, ಜಿಲ್ಲಾಧಿಕಾರಿಯವರು ಕೂಡ ಕೇಳಿದ್ದಾರೆ. ಬಟ್ ಇವ್ರು ಹೇಳ್ತಾರೆ ಮಿಷಿನ್ ಸರಿ ಇಲ್ಲ ಅಂತ ಹೇಳ್ತಾರೆ. ನಾವು ಕಂಪ್ನಿಗೆ ಫೋ ಫೋನ್ ಮಾಡಿ ವಿಚಾರಿಸಿದಾಗ ಕಂಪ್ನಿಗೆ ಫೋನ್ ಮಾಡಿ ನಾವು ವಿಚಾರಿಸಿದಾಗ, ಸರ್ ಇಲ್ಲ ಸರ್, ಮಿಷಿನ್ನು ಅವ್ರೇನು ಟೈಪ್ ಆಫ್ ಅಪ್ರೂವಲ್ ಕೊಟ್ಟಿದ್ರು ನಾವು ಅದೇ ಥರ ಮಿಷಿನಲ್ಲಿ ಅಳವಡಿಸಿದ್ದೀವಿ. ಅವರು ಲೈಸೆನ್ಸ್ ಕೀನ ಅಂದರೆ ನಮಗೆ ಬರಬೇಕಾಗಿರೋಂಥ ಬಾಕಿ ಹಣ ಇನ್ನು ಒಂದು ಕೋಟಿ ಚಿಲ್ಲರೆ ಕಂ ಪ್ಯಾನೇಷಿಯಾ ಕಂಪ್ನಿಯವ್ರಿಗೆ ಇವರು ಹಿಮ್ಸಿಂದ ಹಾಕಬೇಕಾಗಿದೆ. ಹಾಗಾಗಿ ನಾವು ಅದು ಲೈಸೆನ್ಸ್ ಕೀನ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಡೀನ್ ಅವರೇ ಲೈಸೆನ್ಸಿ, ಅವ್ರು ಓಕೆ ಅವರು ಓಕೆ ಅಂತ ಅಂದರೆ ಅವರು ಲೈಸೆನ್ಸ್ನ ಕೊಡ್ತಾರೆ. ಈಗ ಹೌದು, ರೋಗಿಗಳು ಪರದಾಡ್ ಸರ್. ಕ್ಯಾನ್ಸರ್ ಕ್ಯಾನ್ಸರ್ ಅನ್ನೋದು ಮಹಾಮಾರಿ ರೋಗ. ಈ ಬಡವ ಶ್ರೀಮಂತ ಅಂತ ಏನು ಯಾರಿಗೂ ಬರಲ್ಲ ಸರ್. ಈಗ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದವ್ರು ಏನು ಮಾಡ್ತಾರೆ, ಹೊರ ಜಿಲ್ಲೆ ಹೊರ ಜಿಲ್ಲೆಗಳಿಗೆ ಮಂಗಳೂರು, ಬೆಂಗಳೂರು, ಮೈಸೂರಿಗೆ ಹೋಗಿ ಟ್ರೀಟ್ಮೆಂಟ್ನ ತಗೊಳ್ತಾರೆ ಸರ್. ನಮ್ಮಂಥ ಬಡವರು, ನಮ್ಮಂಥ ಮಧ್ಯಮ ವರ್ಗದವ್ರು ಏನು ಮಾಡಬೇಕು ಸರ್? ಸರ್ಕಾರದಿಂದನೇ ಆರು ಕೋಟಿ ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ಘಟಕ ನಿರ್ಮಾಣ ಮತ್ತು ಮೆಷಿನರಿ ಮೆಷಿನ್ ಮೆಷಿನರಿನ ಪರ್ಚೇಸ್ ಮಾಡೋಕ್ಕೆ ಅಂತ ಆಲ್ರೆಡಿ ಅವರು ಕೊಟ್ಟಿದ್ದಾರೆ. ಈ ಈಗಲಿಂದ ಅಲ್ಲ ಸರ್, ಇದು ಎರಡು ಸಾವಿರದ ಹತ್ತೊಂಬತ್ತರಿಂದ. ಹಾಗೆ ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ರವಿಕಿರಣ್ ಅವ್ರನ್ನ ಇಲ್ಲಿಗೆ ಕಿದ್ವಾಯಿ, ಅದೇ ನಮ್ಮ ಕಿದ್ವಾಯಿ ಹಾಸ್ಪಿಟ್ಲ್ ಗೊತ್ತು, ಕ್ಯಾನ್ಸರ್ ಅಂತ ಅಂದ ತಕ್ಷಣ ನಿಮ್ಗೆ ಎಲ್ಲರಿಗೂ ನೆನಪು ಬರೋದೇ ಕಿದ್ವಾಯಿ ಆಸ್ಪತ್ರೆ. ಆ ಕಿದ್ವಾಯಿ ಆಸ್ಪತ್ರೆಯಿಂದ ಕೂಡ ಇಲ್ಲಿಗೆ ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಇವ್ರದ್ದು ಏನೇನಿದೆಯೋ ಗೊತ್ತಿಲ್ಲ ಸರ್. ಬಟ್ ಇವರು ನಾವು ಏನೇ ಹೋಗಿ ಕೇಳಿದ್ರು ಈ ಥರ ಮಾಡ್ತಾರೆ. ಇವರು ಹಂತ ಹಂತವಾಗಿ ಪೇಮೆಂಟ್ ಹಾಕಿದ್ದಾರೆ ನೋಡಿ. ಆ ಕಂಪ್ನಿಗೆ ಎರಡು ಲಕ್ಷ ಎರಡು ಕೋಟಿ ಮೂವತ್ತು ಲಕ್ಷ ಒಂದ್ಸಲ ಹಾಕಿದ್ದಾರೆ. ಮತ್ತು ಅಗೈನು ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಕೋಟಿ ಮೂವತ್ತು ಲಕ್ಷ ಚಿಲ್ಲರೆ ಹಾಕಿದ್ದಾರೆ. ಮತ್ತೆ ಅಗೈನು ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೂವತ್ತೈದು ಲಕ್ಷ ಹಾಕಿದ್ದಾರೆ. ಮತ್ತೆ ಅಗೈನು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ ಇಪ್ಪತ್ತು ಲಕ್ಷ ಚಿಲ್ಲರೆ ಹಾಕಿದ್ದಾರೆ. ಓವರಾಲ್ ಏಯ್ಟಿ ಪರ್ಸೆಂಟ್ನ ಇವರು ಆಲ್ರೆಡಿ ಮೆಷಿನ್ಗೆ ಪೇಮೆಂಟ್ ಮಾಡಿದ್ದಾರೆ. ಮೆಷಿನ್ ಸರಿ ಇಲ್ಲ ಅಂದಿದ್ರೆ ಇವರು ಆಲ್ರೆಡಿ ಪೇಮೆಂಟ್ ಯಾಕೆ ಹಾಕ್ತಿದ್ರು ಸರ್? ನಮಗೆ ಇಲ್ಲಿ ಅನುಮಾನ ಮೂಡ್ತಾ ಇದೆ ಸರ್. ತಪ್ಪು ಸರ್. ಇಲ್ಲಿ ಏನು ಮೇಲಧಿಕಾರಿಗಳಿದ್ದಾರೆ, ಇಲ್ಲಿ ಹಿಮ್ಸ್ ಹಾಸ್ಪಿಟ್ಲಲ್ಲಿ ಏನು ಮೇಲಧಿಕಾರಿಗಳಿದ್ದಾರೆ ಹಾಗೂ ನಿರ್ದೇಶಕರು ಏನಿದ್ದಾರೆ, ಮುಂದೆ ಹಿಂದೆ ಯಾರು ನಿರ್ದೇಶಕರಿದ್ರು ಅವ ಅವ್ರು ನಮಗೆ ಗೊತ್ತಿಲ್ಲ, ಅವ್ರು ಏನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಈಗೇನು ಹಾಲಿ ನಿರ್ದೇಶಕರಿದ್ದಾರೆ, ಇವರು ಇದನ್ನು ಪರಿಗಣನೆ ತಗೊಂಡು ಸಾರ್ವಜನಿಕರಿಗೆ ಮತ್ತು ರೋಗಿಗಳಿಗೆ ಅನುಕೂಲವಾಗೋ ರೀತಿಯಲ್ಲಿ ಬೇಗ ಮಿಷಿನ್ನ ಇವರು ಚಾಲನೆ ನೀಡಬೇಕು. ದಯಮಾಡಿ ಇದು ನಮ್ಮ ಆಗ್ರಹ. ಈಗ ಏನೇ ರೋಗಿಗಳು ನಾವು ಹಿಮ್ಸಿಗೆ ಬಂದರೆ ಇಲ್ಲಿ ನಮ್ಮ ಮಿಷಿನ್ ಸರಿ ಇಲ್ಲ ಅಂತ ಹೇಳ್ತಾರೆ, ನಾವು ಹೊರಗಡೆ ಹೋಗಬೇಕಾಗಿದೆ. ಸೊ ಈ ಕಂಪ್ನಿ ಮತ್ತು ಇಲ್ಲಿ ಅಧಿಕಾರಿಗಳು ನಿರ್ದೇಶಕರ ತಿಕ್ಕಾಟದಿಂದ ನಾವು ರೋಗಿಗಳು ಸಾರ್ವಜನಿಕರು ತುಂಬ ತೊಂದರೆಗೀಡಾಗಬೇಕು, ತೊಂದರೆ ಪಡೋಂತಾಗಿದೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೆ ವಿಶೇಷವಾಗಿ ಜಿಲ್ಲಾಧಿಕಾರಿಯವರು ಇದ್ರ ಇದ್ರ ಹತ್ರ ಗಮನ ಹರಿಸಿ ಆರೋಗ್ಯದ ವಿಚಾರ ಎಲ್ಲ ಬಡವ್ರ ಬಗ್ರುಗಳು ಇದ್ದೀವಿ, ದಯಮಾಡಿ ನೀವು ಮಧ್ಯಸ್ಥಿಕೆ ವಹಿಸಿ ಈ ತೊಂದರೆನ ನಮಗೆ ಬಗೆಹರಿಸ್ಕೊಡ್ಬೇಕು ಅಂತ ನಿಮಗೆ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀವಿ. ಈ ವಿಚಾರ ನಮಗೆ ಬೇಗ ಕ್ಲಿಯರ್ ಆಗಲಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ ಅಂತ ಮಾಡಬೇಕಾಗುತ್ತೆ ಅಂತ ನಾವು ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆಯ ಎಲ್ಲ ಎಲ್ಲ ಸದಸ್ಯರುಗಳು ಕೂಡ ನಿಮಗೆ ಎಚ್ಚರಿಕೆನ ಎಚ್ಚರಿಕೆನ ಕೊಡ್ತಿ ಎಚ್ಚರಿಕೆನ ಕೊಡ್ತಾ ಇದ್ದೀವಿ.
ನಮಸ್ತೆ ಎಲ್ಲರಿಗೂ. ನೋಡಿ, ಇದು ರೇಡಿಯೇಷನ್ ಮಿಷನ್ನು ಕ್ಯಾನ್ಸರ್ ಪೇಷೆಂಟ್ಗಳಿಗೆ ತುಂಬ ಅನುಕೂಲವಾಗಿತ್ತು. ಈಗ ನಮಗೆ ಆರು ಕೋಟಿ ಆರು ಆರೂವರೆ ಕೋಟಿನೇನೋ ಇದಕ್ಕೆ ಅಮೌಂಟ್ನ ಸರ್ಕಾರದಿಂದ ಕೊಟ್ಟಿದ್ದಾರೆ. ಆದರೆ ಇದು ಯಾವುದೇ ಥರದ ಉಪಯೋಗ ಇಲ್ದಂಗೆ ಮಾಡಿದ್ದಾರೆ. ಈಗ ಮೂರು ತಿಂಗಳಿಂದ ಏನೋ ವರ್ಕ್ ಆಗ್ತಿಲ್ಲ ಅಂತ ನಾನು ಮೊನ್ನೆ ಪೇಷಂಟು ಒಬ್ಬರು ಪೇಷಂಟ್ನ ಕರ್ಕೊಂಬಂದಿದ್ದೆ. ಅವರು ರೇಡಿಯೇಷನ್ ಇಲ್ಲ ಕಣ್ರಿ, ಇಲ್ಲಿ ಬೆಂಗ್ಳೂರಿಗೆ ಹೋಗಿ ಅಂತ ಹೇಳಿದ್ರು. ಹಾಂ, ಬೆಂಗಳೂರು, ಮಂಗಳೂರು ಮತ್ತು ಮೈಸೂರಿನಲ್ಲಿ ಈ ಇದಿರೋದು, ಇಲ್ಲಿ ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ಇಲ್ಲಿ ಹಾಸನಲ್ಲೇ ಇರೋದು. ಇಂಥ ದೊಡ್ಡಂಥ ಮಿಷನ್ನ ಇಷ್ಟು ಈ ಥರ ಇವರ ಆಡಳಿತದ ಒಂದು ದುರ ದುರಾಡಳಿತದ ಒಂದು ವ್ಯವಸ್ಥೆಯಲ್ಲಿ ಈ ಥರ ಕೆಲಸ ಮಾಡಿದಾರಲ್ಲ, ಎಷ್ಟು ಇದರಲ್ಲಿ ಏನೋ ನೋಡಿದ್ರೆ ಈ ಕಂಪ್ನಿಯವರಿಗೂ ಮತ್ತು ಇಲ್ಲಿ ಆಡಳಿತದವರಿಗೂ ಏನೋ ಸಮಥಿಂಗ್ ವ್ಯವಸ್ಥೆ ಇದಿರ್ಬೋದು, ಹಣಕಾಸಿನ ಒಂದು ವ್ಯವಹಾರ ನಡೆದಿರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ನಿಜವಾಗ್ಲೂ ಇಷ್ಟು ನಮ್ಮ ಹಾಸನ ಜಿಲ್ಲೆಯವರಿಗೆ ಅನುಕೂಲ ಆಗಲಿ ಅಂತ ಕ್ಯಾಶ್ ಏನು ಕ್ಯಾನ್ಸ ಕ್ಯಾನ್ಸರ್ ಪೇಷೆಂಟ್ಗಳಿದ್ದಾರೋ ಅವರಿಗೆ ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ ನಮಗೆ ಸರ್ಕಾರದಿಂದ ನಮಗೆ ಈ ತ ಈ ವ್ಯವಸ್ಥೆನ ಮಾಡಿಕೊಟ್ಟಿದ್ದಾರೆ. ಆದರೆ ಇದನ್ನು ಇಲ್ಲಿನ ಆಡಳಿತಾಧಿಕಾರಿಗಳು ಇದನ್ನು ಉಪಯೋಗಿಸೋದಲ್ಲೇ ಈ ಥರ ಮೂಲೆ ಬೀಳಿಸಿರೋದು ನಿಜವಾಗ್ಲೂ ಹೊಟ್ಟೆ ಉರಿಯುತ್ತೆ. ಏಕೆಂದರೆ ಶ್ರೀಮಂತರುಗಳು ಯಾರು ಬರೋಲ್ಲ ಕಣ್ರಿ ಸರ್ಕಾರಿ ಆಸ್ಪತ್ರೆಗಳಿಗೆ, ಎಲ್ಲ ಮಧ್ಯಮ ವರ್ಗದವರು ಮತ್ತು ಬಡ ವರ್ಗದವರು ಬರ್ತಾರೆ. ಹಾಗಾಗಿ ಅವರಿಗೆ ನೋಡಿ ಇಂಥ ಒಳ್ಳೆ ಮಿಷನ್ನು ನಿಜವಾಗ್ಲೂ ಮಿಷನ್ ವರ್ಕ ವರ್ಕ್ ಆಗ್ತಾಯಿದೆ, ವರ್ಕ್ ಆಗ್ತಿದ್ರು ಕೂಡ ಇವರೇನೋ ವರ್ಕ್ ಆಗ್ತಿಲ್ಲ ಹಾಗೆ ಹೀಗೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಆದರೆ ಇದನ್ನು ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಬಂದು ನೋಡಬೇಕಲ್ವ. ಮೂರು ತಿಂಗಳಾದರೂ ಕೂಡ ಈ ವ್ಯವಸ್ಥೆ ಇದಿಲ್ಲ ಅಂತಂದರೆ, ರೋಗಿಗಳನ್ನು ಹೊರಗಡೆ ಕಳಿಸ್ತಾ ಇದ್ದಾರೆ ಅಂತಂದರೆ, ಹಾಸನದಲ್ಲಿ ಇತ್ಕೊಂಡು ಅದನ್ನು ಹಾಸನದಲ್ಲಿ ಇತ್ಕೊಂಡು ಮಂಗಳೂರು ಬೆಂಗಳೂರಿಗೆ ಹೋಗ್ಬೇಕು ಅಂತಂದರೆ ಬಡ ರೋಗಿಗಳು ಎಲ್ಲಿ ಹೋಗ್ತಾರೆ? ಹಾಂ, ಅವರು ಪಾಪ ಕಷ್ಟಪಟ್ಟು ಎಲ್ಲಿಂದನೋ ಬಂದಿರ್ತಾರೆ. ಈಗ ನೋಡಿ, ಬರೀ ಹಾಸನ ಜಿಲ್ಲೆ ಅಂತ ಅಲ್ಲ, ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ಮತ್ತು ಮಡಿಕೇರಿ ಆಗಿರ್ಬೋದು, ಮತ್ತು ಸುತ್ತಮುತ್ತಲಿನ ಇಲ್ಲಿನ ಒಂದು ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಇಲ್ಲಿಗೆ ಬರ್ತಾರೆ ಇದಕ್ಕೆ ರೇಡಿಯೇಷನ್ ಇದು ಮಾಡಿಸ್ಕೊಳ್ಳೋದಕ್ಕೆ. ಆದರೆ ಇಲ್ಲಿ ರೇಡಿಯೇಷನ್ನೇ ಇಲ್ಲ ಅಂತ ಅಂದರೆ ವ್ಯವಸ್ಥೆ ಇದ್ದರೂ ಕೂಡ ಇಲ್ಲ ಅನ್ನೋ ಪರಿಸ್ಥಿತಿ ಬಂದೋಗಿದೆ. ಕೆಲವು ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ, ಈ ಥರ ಆಗಿದೆ, ಮಿಷನ್ ಆಗಿದೆ, ಇದೆ ಇಲ್ಲಿ ಈ ಥರ ವ್ಯವ ಹಾಂ ಅದ್ರ ಬಗ್ಗೆ ತಿಳ್ಕೊಂಡು ತಿಳ್ಕೊಂಡು ಇಲ್ಲ ಪಾಪ ಸಾರ್ವಜನಿಕರು, ಮತ್ತು ಪೇಷೆಂಟ್ಗಳಿಗೂ ದೂರದಿಂದ ಬಂದವರು ಕೂಡ ಬಂದು ವಾಪಸ್ ಹೋಗ್ತಾ ಇದ್ದಾರೆ. ಇದು ತುಂಬ ಅನ್ಯಾಯ ಆಗ್ತಿದೆ. ಕೆಲವು ಅಂದರೆ ಒಂದು ನಾಲ್ಕೈದು ದಿನಗಳಲ್ಲಿ ಈ ಸಮಸ್ಯೆ ಬಗೆಹರಿಲಿಲ್ಲ ಅಂತಂದರೆ, ಇಲ್ಲ ಮಿಷನ್ ಕೆಟ್ಟೋಗಿದ್ದರೆ ಮಿಷನ್ನ ಸರಿಪಡಿಸಿ ಚಾಲೂ ಮಾಡಬೇಕು, ಇಲ್ಲ ಅಂತಂದರೆ ಅಧಿಕಾರಿಗಳೇನಾದರೂ ಸಮಸ್ಯೆ ಇದ್ದಲ್ಲಿ ಅದನ್ನು ಬಗೆಹರಿಸ್ಕೊಂಡು ಚಾಲೂ ಮಾಡಲಿಲ್ಲ ಅಂತಂದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ನೀವು ಸರಿಪಡಿಸ್ಕೊಂಡ್ರೆ ಒಳ್ಳೆಯದು. ಏಕೆಂದರೆ ಇಲ್ಲಿ ನಮ್ಮ ಜನತೆಗೆ ಮತ್ತು ನಮ್ಮ ಸಾರ್ವಜನಿಕರಿಗೆ ಯಾವುದೇ ಥರದ ತೊಂದರೆ ಆಗ್ದಂಗೆ ಈ ವ್ಯವಸ್ಥೆನ ಸರಿಪಡಿಸ್ಬೇಕು. ಇಲ್ಲ ಅಂತಂದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಇದನ್ನು ಗಮನದಲ್ಲಿಟ್ಕೊಳ್ಳಿ.
ರೇಡಿಯೋಥೆರಪಿ ಯಂತ್ರ ಕೆಟ್ಟಿದೆಯೋ ಅಥವಾ ಆಸ್ಪತ್ರೆ ಆಡಳಿತ ಮಂಡಳಿಯ ಕಾರ್ಯವೈಖರಿ ಹಾಳಾಗಿದೆಯೋ ಉತ್ತರಕ್ಕೆ ಕಾಯುತ್ತಿರುವವರು ಬಡ ರೋಗಿಗಳು ಮಾತ್ರ. ಇದಾಗಿತ್ತು ಇವತ್ತಿನ ವಿಶೇಷ. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್ಪ್ರೆಸ್ ಕನ್ನಡ. ಪಯಣ ನಿಮ್ಮೊಂದಿಗೆ.